ವಿಶ್ವಬಂಧು ಸೇವಾಗುರು ಬಳಗ ಗೋಡೆ ಬರಹ ಸೇವೆ ಮಕ್ಕಳ ಕಲಿಕೆಗೆ ಸ್ಫೂರ್ತಿ: ಈರಪ್ಪ ಹಿರೇಮನಿ. ಹೌದು, ವಿಶೇಷವಾಗಿ ರವಿವಾರ ಶಾಲೆಯ ರಜೆ ದಿನ ವಿಶ್ವಬಂಧು ಸೇವಾ ಗುರು ಬಳಗ ಯಲಬುರ್ಗಾ ಇವರಿಂದ ಚಂಡೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗೋಡೆ ಬರಹ ಸೇವೆ ಕಾರ್ಯ ಮಕ್ಕಳ ಕಲಿಕೆಗೆ ಸ್ಫೂರ್ತಿ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಈರಪ್ಪ ಹಿರೇಮನಿ ಹೇಳಿದರು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಚಂಡೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ವಿಶ್ವಬಂಧು ಸೇವಾ ಗುರು ಬಳಗ ಯಲಬುರ್ಗಾ ವತಿಯಿಂದ ಇಪ್ಪತ್ತನೇ ಗೋಡೆ ಬರಹ ಸೇವೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ವಿಶ್ವಬಂಧು ಸೇವಾ ಗುರು ಬಳಗದ ಗೋಡೆ ಬರಹ ಸೇವೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿದ್ದಲಿಂಗಪ್ಪ ಶಾಗೊಟಿ ಶಿಕ್ಷಕರ ನೇತೃತ್ವದಲ್ಲಿ ಇವರ ತಂಡ ಪ್ರತಿ ರವಿವಾರ ಆಯ್ದ ಶಾಲೆಗಳನ್ನು ಆರಿಸಿ ಉಚಿತವಾಗಿ ಗೋಡೆ ಬರಹ ಕಾರ್ಯಕ್ರಮವನ್ನು ನೆರವೇರಿಸುತ್ತಾ ಬರುತ್ತಿದ್ದಾರೆ. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಸಲು ಮತ್ತು ಶಾಲಾ ಮಕ್ಕಳ ಪಠ್ಯಕ್ರಮದಲ್ಲಿ ಬರುವಂತಹ ಅಂಕಿ ಅಂಶಗಳು ಮತ್ತು ಮಕ್ಕಳ ಶಿಕ್ಷಣದ ಸುಧಾರಣೆಗೆ ವಿದ್ಯಾರ್ಥಿಗಳ ಕಲಿಕೆಯ ಮೇಲೆ ಹೆಚ್ಚಿನ ಪ್ರಭಾವ ಬೀರಲು ಗೋಡೆ ಬರಹದಲ್ಲಿ ಗಣಿತ, ಸಾಮಾಜಿಕ ವಿಷಯಗಳಿಗೆ ತಕ್ಕಂತೆ ಬರವಣಿಗೆಯ ಮೂಲಕ ಮಕ್ಕಳ ಕಲಿಕೆಗೆ ಸ್ಫೂರ್ತಿಯಾಗಿದೆ. ವಿಶ್ವಬಂಧು ಸೇವಾ ಗುರು ಬಳಗ ಇದರಲ್ಲಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಉಭಯ ತಾಲೂಕಿನ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಿಂದ ವಿಶ್ವಬಂಧು ಸೇವಾ ಗುರು ಬಳಗದವರಿಗೆ, ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ, ಶಿಕ್ಷಕರಿಗೂ ಹಾಗೂ ಸಹ ಶಿಕ್ಷಕರಿಗೂ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದ್ದಾರೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಈರಪ್ಪ ಹಿರೇಮನಿ ಹೇಳಿದರು. ಶಾಲಾ ಮುಖ್ಯೋಪಾಧ್ಯಾಯರು ನಾಗಪ್ಪ ಆರ್ ಉಂಕಿ ಮಾತನಾಡಿ, ವಿಶ್ವಬಂಧು ಸೇವಾ ಗುರು ಬಳಗದ ಗೋಡೆ ಬರಹ ಸೇವೆ ಮಕ್ಕಳ ಕಲಿಕಾ ಹಂತವನ್ನು ಹೆಚ್ಚಿಸಲು ಸಹಾಯಕವಾಗಲಿದೆ. ಅವರ ಸೇವೆ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ನಾಗಪ್ಪ ಆರ್ ಉಂಕಿ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಶಂಕ್ರಮ್ಮ ಡಿ ಮಾಸ್ತಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಶಂಕರಪ್ಪ ಎನ್ ಕುರಿ, ಮಲ್ಲಮ್ಮ ಎಚ್ ಜ್ಯೋತಿ, ಲಕ್ಕವ್ವ ನಿಂಗಪ್ಪ ಕುರಿ, ರಾಮಣ್ಣ ಈಳಿಗೇರ್, ಶಿಕ್ಷಕರಾದ ಲಾಲ್ ಬಾಷಾ ಗುಡಿಹಿಂದಲ್, ದಾಸರಡ್ಡಿ ಹಣಸಿ, ವೀರೇಶ್ ಸೋಂಪುರ, ಅಲ್ತಾಫ್ ಕೊಪ್ಪಳ, ಮಂಜುನಾಥಯ್ಯ ತೆಗ್ಗಿನಮನಿ ಉಪಸ್ಥಿತರಿದ್ದರು. ಗೋಡೆ ಬರಹ ಸೇವೆ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಶಿವಕುಮಾರ ಮುತ್ತಾಳ, ಖಾಜಾ ಸಾಬ ಹೊಸಳ್ಳಿ, ಪ್ರಭು ಶಿವನಗೌಡರ, ಸಿದ್ದರಾಮಪ್ಪ ಅರಕೇರಿ, ಶಂಭುಲಿಂಗಪ್ಪ ಅರಿಶಣದ, ಬಸವರಾಜ ಉಪ್ಪಿನ, ವಿಶ್ವನಾಥ ಕಂಪ್ಲಿ, ಮಹಾವೀರ ಕಲಬಾವಿ, ಮಂಜುನಾಥ್ ಮನ್ನಾಪುರ್, ಕಳಕನಗೌಡ ಪಾಟೀಲ್, ವೆಂಕಟೇಶ್ ಬಿ, ಶೇಖರ್ ಅಳವಂಡಿ, ಯಲ್ಲಪ್ಪ ಗುನ್ನಾಳ, ಶಿವಪುತ್ರಪ್ಪ ಮುತ್ತಾಳ, ಪರಮೇಶ ಚಿಂತಾಮಣಿ, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. Chennaiah Hiremath, N K S T four news, Kukanur.
ವಿಶ್ವಬಂಧು ಗುರು ಬಳಗದವರು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಂಡೂರಿನಲ್ಲಿ ಒಂದು ಎಲ್ಲ ಬಳಗದವರು ಬಂದು ಶಾಲೆಯಲ್ಲಿ ಅಚ್ಚುಕಟ್ಟ ರೀತಿಯಿಂದ ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಎಲ್ಲ ಅಕ್ಷರಗಳ ಜ್ಞಾನ ಆಗಲಿ, ಪಟ್ಟ ಎಲ್ಲ ಚಿತ್ರ ಅವರು ಬಿಡಿಸಿ ಚೆನ್ನಾಗಿ ಇದು ಮಾಡಿದ್ದಾರೆ. ಅವರ ಸೇವೆ ಬಹಳ ಅಮೋಘವಾಗಿರ್ತಕ್ಕಂಥ ಸೇವೆ. ಇಂಥ ಸೇವೆಯನ್ನು ಅವರು ರವಿವಾರ ಇದ್ರೂ ಅವರು ಯಾವುದೇ ಕೆಲಸಗಳನ್ನು ಬಿಟ್ಟು ನಮ್ಮ ಶಾಲೆಗೆ ಬಂದು ಎಲ್ಲ ಕೆಲಸಗಳನ್ನು ಮಾಡಿ ನಮ್ಗೆ ಅಚ್ಚುಕಟ್ಟು ರೀತಿಯಿಂದ ಮಾಡಿಕೊಟ್ಟದಕ್ಕೆ ಅದಕ್ಕೆಲ್ಲ ನಮಗೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಈ ಊರಿನವರು ಎಲ್ಲರ ಸಹಕಾರದಿಂದ ಅವತ್ತೆಲ್ಲ ನಮ್ಮಲ್ಲಿ ಬಂದು ಎಲ್ಲ ಕ ವಿಶ್ವ ಬಂಧು ಗುರುಬಳಗ ಅಂತಕ್ಕಂಥದ್ದು ಕೂಡ ಚೆನ್ನಾಗಿ ಒಳ್ಳೆಯ ಒಂದು ರೈಟಿಂಗ್ ಆಗಲಿ, ಆಮೇಲೆ ನಕ್ಷೆ ಆಗಲಿ, ಆಮೇಲೆ ಪರಿಸರ ಸಂಬಂಧಪಟ್ಟ ಎಲ್ಲ ಚಿತ್ರಗಳನ್ನು ಬಿಡಿಸಿ ಒಳ್ಳೆಯ ಕಲಿಕೆಗೆ ಪ್ರೋತ್ಸಾಹ ಆಗಿರ್ತಕ್ಕಂಥ, ಕಲಿಕೆಗೆ ಸ್ಫೂರ್ತಿ ನೀಡ್ತಕ್ಕಂಥ ಚಿತ್ರಗಳನ್ನು ಬಿಡಿಸಿ ಅವರು ನಮಗೆ ಒಳ್ಳೆಯ ಒಂದು ಚೆನ್ನಾಗಿ ನೀಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ, ಇದೇ ರೀತಿಯಾಗಿ ಇನ್ನೂ ಕೂಡ ಇದೇ ರೀತಿ ಮುಂದುವರಲಿ ಅಂತಕ್ಕಂಥ ಮನೋಭಾವವನ್ನು ಹೇಳ್ತಾ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಚಂಡ್ರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರ ದಿವಸ ಸೇವಾ ಸಿಂಧು
ವಿಶ್ವ ಸೇವಾ
ಸೇ ವಿಶ್ವ ವಿಶ್ವ
ಸೇವಾ
ವಿಶ್ವ ಬಂಧು ಸೇವಾ ಬಳ ಸೇವಾ ಗುರು ಬಳಗದವರಿಂದ ನಮ್ಮ ಶಾಲೆಯಲ್ಲಿ ಸುಂದರವಾಗಿ ಮತ್ತು ಅಚ್ಚುಕಟ್ಟಾಗಿ ಗೋಡೆ ಬರಹವನ್ನು ಬರೆದಿದ್ದಾರೆ ಆ ಗುರು ಬಳಗದವರು.
ಬಳಗ ಗುರು ಬಳಗ ಗೋಡೆ ಬರ.
ಆದ ಕಾರಣ ನಮ್ಮ ಶಾಲೆಯ ಗುರುಗಳು ಹಾಗೂ ಎಸ್ ಡಿ ಎಂ ಸಿ ಸದಸ್ಯರಿಂದ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಆ ಬರಹದಲ್ಲಿ ನಮ್ಮ ಪರಿಸರ ಮತ್ತು ನಮ್ಮ ವಿಜ್ಞಾನದಲ್ಲಿ ಬರ್ತಕ್ಕಂಥದ್ದು ಮತ್ತು ನಮ್ಮಲ್ಲಿ ಇವು ಎಲ್ಲ ಒಂದು ವ್ಯಂಜನಗಳು, ಇವು ಸ್ವರಗಳು, ವ್ಯಂಜನಗಳು, ಅಲ್ಲಿಂದ ಎಲ್ಲ ಇಂಗ್ಲೀಷು ಮತ್ತು ಹಿಂದಿ, ಕನ್ನಡ ಎಲ್ಲ ಅದು ಸಬ್ಜೆಕ್ಟ್ ಮತ್ತೆಲ್ಲ ನಾನಾ ಥರ ಒಂದು ಒಳ್ಳೆಯ ವಿಚಾರಗಳನ್ನು ಸುಂದರವಾಗಿ ಚಿತ್ರಿಸಿದ್ದಾರೆ. ಮತ್ತು ನಮ್ಮ ಎಲ್ಲ ತಾಲೂಕು ಮತ್ತು ಜಿಲ್ಲಾ, ನಮ್ಮ ರಾಜ್ಯ, ನಮ್ಮ ದೇಶದ ಬರಹಗಳನ್ನು ಬರೆದಿದ್ದಾರೆ. ಕೆಲವೊಂದು ಸುಂದರವಾಗಿರ್ತಕ್ಕಂಥ ನಾನಾ ಥರ ಒಂದು ಮಕ್ಕಳಿಗೆ ಮನೋರಂಜನೆ ಜೊತೆಗೆ ಅವ್ರಿಗೆ ಒಳ್ಳೆಯ ರೀತಿ ಪಾಠದ ಪ್ರೇರಣೆ ಸಿಗುವಂಥ ಒಂದು ಬರಹವನ್ನು ಬರೆದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ ನಾನು ನಮಸ್ಕರಿಸುತ್ತೇನೆ.